ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಪ್ರಕೃತಿ ಸಂಜ್ಞನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ, ಪ್ರಣವ ಷಡಂಗ ಸಮರಸ, ನಮ್ಮ ಕೂಡಲ ಸಂಗಮ ದೇವರು, ನಮ್ಮ ಕೂಡಲ ಸಂಗಮ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಪ್ರಕೃತಿ ಸಂಜ್ಞನು.
ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಕಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಬಸವಾನಂದ ಸ್ವಾಮೀಜಿಯವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಹೋದ್ವಾರ ನಾವು ಗುರುತತ್ವದ ಮಹತ್ವವನ್ನ ತಿಳಿದುಕೊಳ್ತಾ ತಾಯಿ ತಂದೆಯರು ಸಂಸಾರ ರಥದ ಎರಡು ಚಕ್ರಗಳು, ಜೊತೆಗೆ ಮಕ್ಕಳನ್ನ ಬೆಳೆಸುವಲ್ಲಿ ಇಬ್ಬರದು ಸಮನಾದ ಜವಾಬ್ದಾರಿ ಇದೆ ಅನ್ನೋದ್ರ ಕುರಿತಂಗ ಮಾತನಾಡ್ತಾ ಇದ್ವಿ. ಇದೇ ವಿಷಯ ಕುರಿತಂಗೆ ಸ್ವಾಮೀಜಿಯವರು ಇವತ್ತು ಕೂಡ ತಮ್ಮ ವಿಚಾರಧಾರೆಯನ್ನ ಹರಿಸೋರಿದ್ದಾರೆ, ಕೇಳೋಣ.
ಗುರುಸ್ಥಾನವನ್ನ ವಹಿಸ್ಕೊಳ್ತಕ್ಕಂತ ಮೂರನೇ ಅಂಗ ಅಂದ್ರೆ ಸಮಾಜ.
ಹ್ಮ್
ಅಂದ್ರೆ ಮನೆಯಲ್ಲಿರ್ತಕ್ಕಂಥ ಅಣ್ಣ ಅಕ್ಕಂದ್ರು, ಅಣ್ಣಂದ್ರು, ತಮ್ಮಂದ್ರು, ಅಜ್ಜ ಅಜ್ಜಿ ಇರ್ತಾರೆ. ಒಟ್ಟು ಮನೆಯ ಪರಿಸರ ಮತ್ತು ಸಮಾಜ. ಅಂದ್ರೆ ಒಬ್ಬ ಎಂಟು ವರ್ಷದ ಹುಡುಗ ಹೊರಗಡೆ ಬರ್ತಾನೆ, ಶಾಲೆಗೆ ಹೋಗ್ತಾನೆ, ಆಮೇಲಿಂದ ಸುತ್ತಮುತ್ತ ನೋಡ್ತಿರ್ತಾನೆ. ಜಪಾನ್ ದೇಶದಲ್ಲಂತೂ ಬರೀತಾರೆ ಪತ್ರಕರ್ತರುಗಳು, ಅಲ್ಲಿ ಹೋಗ್ ಬಂದವರು, ಐದು ವರ್ಷದ ಹುಡುಗ ಅಥವಾ ಹುಡುಗಿ ಬಸ್ ಹತ್ಕೊಂಡು ಒಂದು ಐದಾರು ಕಿಲೋಮೀಟರ್ ವರೆಗೆ ದೂರ ಇರ್ತಕ್ಕಂಥ ಶಾಲೆಗೆ ಹೋಗಿ ವಾಪಸ್ ಬರೋಷ್ಟು ಸುರಕ್ಷತೆ ಮಕ್ಕಳಿಗೆ.
ಓ
ಅಂತ ಒಂದು ಅದ್ಭುತ ಪರಿಸರವನ್ನ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಸಮಾಜವೂ ಕೂಡ, ಸ್ನೇಹಿತರು ಕೂಡ ಗುರುಸ್ಥಾನವನ್ನು ವಹಿಸಬಹುದು, ವಹಿಸ್ಬೇಕು. ಅದರಲ್ಲೂ ಮುಖ್ಯವಾಗಿ ಈಗ ಬಹಳ ಸಮಸ್ಯೆ ಆಗಿರೋದು ಅಂತಂದ್ರೆ ಎಲ್ಲಾ ತಾಯಂದ್ರು, ಶಿಕ್ಷಕರದ್ದು ಮೊಬೈಲು ಮತ್ತು ಮೀಡಿಯಾಗಳ ಬಗ್ಗೆ ಕಂಪ್ಲೇಂಟ್. ಅಂದ್ರೆ ನೀವು ಅದನ್ನ ತಮಗೆ ಗೊತ್ತಿಲ್ದಿದ್ದಂಗೆ ತಾವೇ ತಪ್ಪು ಮಾಡಿರ್ತಾರೆ.
ಹ್ಮ್
ಈಗ ಒಂದ್ ಮಗು ಅಳ್ತಾ ಇದೆ, ಊಟ ಮಾಡ್ತಾ ಇಲ್ಲ ಅಂದ್ರೆ ಮೊಬೈಲ್ ಕೊಟ್ಬಿಡ್ತಾರೆ, ಅಥವಾ ಮೊಬೈಲ್ ಅಲ್ಲಿ ಏನೋ ಸೀನ್ರಿ ತೋರಿಸ್ತಾರೆ.
ಹಾ
ಇದು ಬಹಳ ತಪ್ಪು. ಅದಕ್ಕೆ ನೀವು ಏನ್ ಬುದ್ಧಿ ಹೇಳ್ತೀರಾ ಅನ್ನೋದು ಮುಖ್ಯ ಅಲ್ಲ, ನೀವು ಆ ಮಗುವನ್ ಎದುರಿಗೆ ಹೇಗ್ ನಡ್ಕೊಳ್ತೀರಾ ಅನ್ನೋದು ಬಹಳ ಮುಖ್ಯ. ಯಾವುದೇ ಮಗು ಕೂಡ, ಅಂದ್ರೆ ಈಗೇನ್ ಮಕ್ಳು ತಪ್ಪು ಮಾಡ್ತಾ ಇದ್ದಾರೆ ಅತಿಯಾಗಿ ಈ ಚಾಕ್ಲೇಟು ಬಿಸ್ಕೆಟು ತಿನ್ನೋದಾಗ್ಲಿ, ಹಲ್ಲು ಹಾಳು ಮಾಡ್ಕೊಳ್ಳೋದು, ಅದು ಕಂಪ್ಲೇಂಟ್ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮೊಬೈಲ್ ಇಲ್ಲದೆ ಹೋದ್ರೆ ಅವನು ಊಟನೇ ಮಾಡಲ್ಲ.
ಹಾ
ಅದು ಮಗುವಿನ ತಪ್ಪಲ್ಲ.
ಹೌದು.
ಅವನೇನು ಹುಟ್ಟುತ್ತಾ ಬ್ರೆಡ್ ಬಿಸ್ಕೆಟ್ ಪ್ಯಾಕೆಟ್ ತಂದಿದ್ನ ಅಥವಾ ಮೊಬೈಲ್ ತಗೊಂಡ್ಬಂದಿದ್ನ?
<laughs> ಹ್ಮ್.
ನೆಂಟ್ರು ಇಷ್ಟ್ರು ಪ್ರೀತಿಗೋಸ್ಕರ ಅಂತ ತಂದ್ಬಿಡ್ತಾರೆ, ಚಾಕ್ಲೇಟು ಬಿಸ್ಕೆಟು ತಂದ್ಬಿಡ್ತಾರೆ.
ಚಾಕ್ಲೇಟು ಬಿಸ್ಕೆಟು. ಹ್ಮ್. ಹಾ.
ಹಣ್ಣುಗಳನ್ನ ತರೋದಿಲ್ಲ.
ಹೌದು.
ಈಗ ಯಾರಾದ್ರೂ ಒಬ್ರು ಇಬ್ರು ಅಲ್ಲಿ ಕೋಟಿಗೊಬ್ರು ಲಕ್ಷಕ್ಕೊಬ್ರು ಶುರು ಮಾಡಿದಾರೇನೋ. ಆದ್ರೆ ಮಕ್ಕಳಿಗೆ ನೀವೇನ್ ತಗೊಂಡ್ ಹೋಗ್ತೀರಾ ಅನ್ನೋದ್ರಿಂದ ಅವ್ರ ಭವಿಷ್ಯ ರೂಪುಗೊಳ್ಳುತ್ತೆ.
ಹ್ಮ್.
ಅದ್ರ ಕಡೆಗೂ ಗಮನ ಹರಿಸ್ಬೇಕು. ಆಮೇಲೆ ಸಮಾಜದಲ್ಲಿ ನಾವು ಎಂತಹ ವಾತಾವರಣವನ್ನು ಕಲ್ಪಿಸ್ತಾ ಇದ್ದೀವಿ, ಅವ್ರ ಕಿವಿ ಮೇಲೆ ಎಂತ ಹಾಡುಗಳು ಬೀಳ್ತಾ ಇದಾವೆ, ಅವ್ರ ಕಣ್ಣುಗಳು ಎಂತ ಚಿತ್ರಗಳನ್ನ ನೋಡ್ತಾ ಇದಾವೆ, ಇದು ಕೂಡ ಪರಿಣಾಮ ಮಾಡುತ್ತೆ.
ಹ್ಮ್. ಹೌದು.
ನೀವು ನಮ್ಮ ಗುರುಗಳೊಬ್ರು ತಮಾಷೆ ಮಾಡೋರು, ಬಹಳ ಚೆನ್ನಾಗಿ ಹೇಳೋರು.
ಹ್ಮ್.
ಅಂದ್ರೆ ಸಮಾಜ ಕೆಡ್ತಾ ಇದೆ, ಸಮಾಜ ಕೆಡ್ತಾ ಇದೆ. ಸಮಾಜ ಕೆಟ್ಟಿಲ್ಲಪ್ಪ, ಶಿಕ್ಷಣ ಕೆಟ್ಟಿದೆ. ನೀವು ಮೊದ್ಲು ಅವ್ರಿಗೆ ಎಂತೆಂಥದ್ದೋ ಶಿಕ್ಷಣ ಕೊಟ್ಬಿಟ್ಟು ಆಮೇಲೆ ಹುಡುಗ ಕೆಟ್ಟೋಗ್ಬಿಟ್ಟ, ಅವನು ಚೆನ್ನಾಗಿ ನಡೀಲಿಲ್ಲ ಅಂದ್ರೆ ಇಲ್ಲ, ಹುಡುಗರು ತಪ್ಪಲ್ಲ.
ಹ್ಮ್.
ನಾನ್ ಅದೇ ಹೇಳ್ತಿರ್ತೀನಿ, ಬುದ್ಧನ ಕಾಲಕ್ಕೆ ಯಾವ ಜನಾಂಗ ಇತ್ತು, ಬಸವಣ್ಣವ್ರ ಕಾಲಕ್ಕೆ ಯಾವ ಜನಾಂಗ ಇತ್ತು, ರಾಮ ಕೃಷ್ಣ ಋಷಿಗಳು ಇದ್ದಾಗ ಯಾವ ಜನರಿದ್ರು, ಸಾಮಾನ್ಯ ಜನರು ಅದೇ ಮೆಂಟಾಲಿಟಿಲಿ ಇದಾರೆ ಇವತ್ತಿಗೂ ಕೂಡ. ಆದ್ರೆ ಕೊರತೆ ಬಂದಿರೋದು ಬುದ್ಧನ ಕೊರತೆ, ಬಸವಣ್ಣನವರಂತವ್ರ ಕೊರತೆ, ಋಷಿಗಳಂತವ್ರ ಕೊರತೆ. ನಾವ್ ಅದನ್ನ ತುಂಬಕ್ ಪ್ರಯತ್ನ ಮಾಡ್ತಾ ಇದೀವಾ? ಇಲ್ಲ, ನಾವ್ ಆ ಕಡೆ ಗಮನನೇ ಹರಿಸ್ತಾ ಇಲ್ಲ. ತುಂಬಾ ಜನರನ್ನ ಮಾತಾಡ್ಸ್ ನೋಡಿ, ಒಂದು ಸ್ವಂತ ಮನೆ ಕಟ್ಬೇಕು, ಒಂದು ಕಾರ್ ತಗೋಬೇಕು, ಅಥವಾ ಇನ್ನೇನೋ ಮಾಡಿರೋ ಸಾಲನ್ ತೀರಿಸ್ಬೇಕು, ಈ ಚಿಂತೆಯಲ್ಲಿ ಇರ್ತಾರೆ ಹೊರತು ಆದರ್ಶಗಳ ಕಡೆ ಚಿಂತೆ ಇಲ್ಲ. ಯಾಕಂದ್ರೆ ಈ ಲೌಕಿಕ ವಸ್ತುಗಳೇನಿದಾವಲ್ಲ, ಲೌಕಿಕ ವಸ್ತುಗಳನ್ನ ನೀವೆಷ್ಟೇ ಸಂಪಾದನೆ ಮಾಡಿದ್ರು ಅದರ ದಾಹ ಮುಗಿಯೋದಿಲ್ಲ, ಮುಗಿಯಲ್ಲ ಅದ್ರ ದಾಹ.
ಹ್ಮ್. ಹ್ಮ್.
ಅದಕ್ಕೆ ಲೌಕಿಕ ವಸ್ತುನಲ್ಲಿ ಸೈಕಲ್ ಇದ್ರೂ ಸಂತೋಷವಾಗಿ ಜೀವನ ಮಾಡ್ಬೋದು, ಒಂದು ಸಾಮಾನ್ಯ ಕಾರ್ ಇದ್ರೂ ದುಃಖಿ ಆಗಿರ್ಬೋದು.
ಹೌದು.
ಅಯ್ಯೋ ಇದು ಬರೀ ಫೋರ್ ಸೀಟರ್ಸ್ದು, ನಾವ್ ಇನ್ನೂ ದೊಡ್ಡ ಗಾಡಿ ತಗೋಬೇಕಲ್ಲ ಅನ್ನೋ ಚಿಂತೆ ಶುರು ಆದ್ರೆ ಏನ್ ಮಾಡ್ತೀರಿ? <laughs> ಯಾವಾಗ ಸಮಾಧಾನ ಮಾಡ್ಕೊಳ್ತೀರಾ? ಆದ್ರಿಂದ ಬ್ರೇಕ್ ಹಾಕಕ್ ಆಗಲ್ಲ.
ಬೇಕುಗಳಿಗೆ ಕೊನೆ ಇಲ್ಲ. <laughs> ಹಾ.
ಆದ್ರಿಂದ ಏನ್ ಸಿಕ್ಕಿದೆಯೋ ಅದರಲ್ಲಿ ನಾವು ಚೆನ್ನಾಗಿ ಇತ್ಕೊಂಡು ಮನೆಯನ್ನ ಸುಂದರವಾಗಿ ಓರಣವಾಗಿ ಕಟ್ಕೊಂಡು, ಬಾಡಿಗೆ ಮನೆಗಿದ್ರು ಚಿಂತೆ ಇಲ್ಲ. ಆದ್ರೆ ನಮ್ಮ ಹೃದಯದಲ್ಲಿ ಆ ಬಾಡಿಗೆಯನ್ನು ಮನೋಭಾವನೆ ಇರಬಾರ್ದು. ಈ ಜಗತ್ತೇ ಒಂದು ಬಾಡಿಗೆ ಮನೆ ಅಂತ ತಿಳ್ಕೊಂಡ್ಬಿಟ್ರೆ ಬಾಡಿಗೆ ಮನೆಯಲ್ಲಿ ಅವನಿಗೆ ಚಿಂತೆ ಯಾಕಿರುತ್ತೆ?
ಹಾ. ನಿಜ.
ಆದ್ರಿಂದ ಮಕ್ಕಳ ಮುಂದೆ ಆದರ್ಶವನ್ನ ಇಡುವಂತ ಶಿಕ್ಷಣ ಬೇಕು.
ಹ್ಮ್.
ಆದರ್ಶ ಇಡ್ತಕ್ಕಂತ ಸ್ನೇಹಿತರು ಬೇರೆ ಬೇರೆಲ್ಲ ಬೇಕು ನಮಗೆ. ಮೊನ್ನೆ ನಾನು ಇಲ್ಲಿ ಬೆಂಗಳೂರಿಂದ ಒಬ್ರು ನಮ್ಮ ಮಠಕ್ ಬಂದಿದ್ದರು, ನಿತ್ಯಾನಂದ ಕೆ ಎಂ ಅಂತ ಹೇಳಿ. ಅವ್ರು ಬಹಳ ಹಿರಿಯ ಜೀವ. ಅವರು ಹೇಳ್ತಾ ಇದ್ರು, ಜಿ ಪಿ ರಾಜರತ್ನಂ ಅವ್ರು ಪಾಠ ಮಾಡುವಾಗ ಅವ್ರಿಗೆ ಕ್ಲಾಸ್ ರೂಮೇ ಬೇರೆ ಕೊಟ್ಬಿಟ್ಟಿದ್ರಂತ. ಯಾಕೆ ಅಂದ್ರೆ ಅಷ್ಟು ಚೆನ್ನಾಗಿ ಪಾಠ ಮಾಡ್ತಾ ಇದ್ರು. ಬೇರೆ ಬೇರೆ ಸಬ್ಜೆಕ್ಟ್ ಅಲ್ಲಿ ಇರೋರೆಲ್ಲ ಹುಡುಗರು ಅಲ್ಲಿ ಬಂದ್ ಕುತ್ಕೊಳ್ಳೋರು.
<laughs>
ನೂರು ನೂರೈವತ್ತು ಜನದ ಕೆಪಾಸಿಟಿ ಇರೋ ಕ್ಲಾಸ್ ರೂಮ್ ಬಿಟ್ಬಿಟ್ಟು ಇವ್ರಿಗೆ ಮುನ್ನೂರು ಜನರದ ಕ್ಲಾಸ್ ರೂಮ್, ಒಂದು ಸಭಾಭವನನೇ ಇವ್ರ ಪೀರಿಯಡ್ಗೆ.
ಹ್ಮ್. ಓಕೆ.
ಅಂದ್ರೆ ಅಷ್ಟು ಚೆನ್ನಾಗಿ ಪಾಠ ಮಾಡ್ತಾ ಇದ್ರು ಅಂತ.
ಹ್ಮ್ ಹ್ಮ್.
ಒಳ್ಳೇದು ಕೇಳಕ್ ಎಲ್ರೂ ಇಷ್ಟಪಡ್ತಾರೆ, ಒಳ್ಳೇದನ್ನ ಮಾಡಕ್ಕೆ ಎಲ್ರೂ ಇಷ್ಟಪಡ್ತಾರೆ.
ನಿಜ.
ಕೆಟ್ಟವನಿಗೂ ಕೂಡ ನಾನು ಒಳ್ಳೆಯವನಾಗ್ಬೇಕು ಅಂತ ಆಸೆ ಇದೆ, ಆದ್ರೆ ಅವನಿಗೆ ಅವಕಾಶ ಇಲ್ಲ, ಆ ಪರಿಸರ ಇಲ್ಲ.
ಆದ್ರಿಂದ ಈ ವಿಷಯದಲ್ಲಿ ಎಲ್ರೂ ಯೋಚನೆ ಮಾಡ್ಬೇಕಾಗಿದೆ. ಬರೀ ತಾಯಿ ತಂದೆಗಳಿಂದ ಏನೂ ಆಗಲ್ಲ ಪಾಪ. ಇಲ್ಲಿ ಮೀಡಿಯಾಗಳು, ಕಾರ್ಯಕ್ರಮ ಪ್ರಸಾರ ಮಾಡುವಂತವ್ರು, ಪತ್ರಿಕೆಯವರು, ಆಮೇಲಿಂದ ಏನ್ ಬೋರ್ಡ್ ಬರೀತೀರಾ ನೀವು, ನಿಮ್ಮ ಅಕ್ಕಪಕ್ಕದ ಮನೆಗಳು, ಆಫೀಸು, ಅದ್ರ ಮೇಲೆ ಏನ್ ಬೋರ್ಡ್ ಬರೀತೀರಾ, ಫ್ಲೆಕ್ಸ್ ಹಾಕ್ತೀರಾ, ಒಂದು ಒಬ್ಬ ವಿದ್ಯಾರ್ಥಿ ಎಲ್ಲವನ್ನೂ ಗಮನಿಸ್ತಿರ್ತಾನೆ.
ಹ್ಮ್ ಹ್ಮ್
ಯಾರೋ ಒಬ್ಬ ಕೆಟ್ಟತನ ಮಾಡಿ ಜೈಲ್ಗೆ ಹೋಗ್ಬಿಟ್ಟ ಅಂತ ನಾವು ಸಮಾಧಾನ ಮಾಡ್ಕೊಂಡ್ಬಿಡ್ತೀವಿ, ಸಿಕ್ಬಿದ್ದ. ಆದ್ರೆ ಅವನ ಅಂತವನ ಆಗೋದಕ್ಕೆ ನಾವೆಲ್ಲರೂ ಕಾರಣರಾಗಿರ್ತೀವಿ ಅನ್ನೋದು ನಾವ್ ಯಾರು ಯೋಚನೆ ಮಾಡ್ಕೊಳ್ಳಲ್ಲ.
ಹ್ಮ್
ಇಡೀ ಸಮಾಜ ಕಾರಣವಾಗಿರುತ್ತೆ. ಆದ್ರಿಂದ ನಾವು ಒಳ್ಳೆಯ ಪರಿಸರವನ್ನ, ಒಳ್ಳೆಯ ಸಮಾಜವನ್ನ ನಿರ್ಮಿಸೋದು ಪ್ರತಿಯೊಬ್ಬರ ಕರ್ತವ್ಯ.
ಹೌದು.
ಅದರಲ್ಲೂ ಮೀಡಿಯಾಗಳಂತೂ ಬಹಳ ದೊಡ್ಡ ಜವಾಬ್ದಾರಿಯಿಂದ ವರ್ತನೆ ಮಾಡ್ಬೇಕಾಗಿದೆ.
ಹ್ಮ್
ಕೆಲವು ಸಿನಿಮಾದವ್ರನ್ನ, ಪತ್ರಿಕೆಯವ್ರನ್ನ ಕೇಳ್ತಿದ್ದೆ ನಾನು ನನ್ನ ಜೊತೆ ಸಂದರ್ಶನಕ್ಕೆ ಬಂದಾಗ, ನೀವ್ ಯಾಕೆ ಬರೀ ಕೆಟ್ಟದ್ದನ್ನೇ ತೋರಿಸ್ತೀರಾ?
ಹ್ಮ್ ಹ್ಮ್
ಇಲ್ಲ, ಜನ ಅದನ್ನೇ ಹೆಚ್ಚು ಇಷ್ಟಪಡ್ತಾರೆ.
ಓಹೋ ಹೋ
ಇಲ್ಲ, ಜನ ನೀವೇನ್ ತೋರಿಸಿದ್ರು ನೋಡ್ತಾರೆ.
ನೋಡ್ತಾರೆ. ಹ್ಮ್
ಹೌದು, ಬಹಳ ಕೆಟ್ಟದ್ದನ್ನ ತೋರಿಸಿ ಒಂದು ಯಾರೋ ಒಬ್ಬ ಒಳ್ಳೇದನ್ನ ತೋರಿಸಿದ್ರು ಜನ ಬರಲ್ಲ, ಕೆಟ್ಟದ್ರ ಕಡೆಗೆ ಹೋಗ್ತಾರೆ.
ಹೌದು.
ಯಾಕಂದ್ರೆ ಅದು ಸುಲಭ. ಆದ್ರೆ ನೀವೆಲ್ಲರೂ ಸಂಕಲ್ಪ ಮಾಡ್ಕೊಳ್ಳಿ, ಈಗ ಕೊರೋನಾ ಸಂದರ್ಭದಲ್ಲಿ ಲಾಕ್ ಡೌನ್ ಮಾಡಿದಾಗ ಪರಿಸರ ಎಲ್ಲ ಸ್ವಚ್ಛ ಆಯ್ತು.
ಹ್ಮ್ ಹ್ಮ್
ಹಿಮಾಲಯ ನೂರೈವತ್ತು ಎರಡ್ನೂರು ಕಿಲೋಮೀಟರ್ಗಿಂತ ದೂರ ಕಾಣಿಸೋಕ್ ಶುರು ಆಯ್ತು.
ಹ್ಮ್
ಯಾಕೆ? ಹೊಗೆ ಕಡಿಮೆ ಆಗಿದೆ.
ಹೌದು.
ಮತ್ತೆ ಒಳ್ಳೇದನ್ನ ಸ್ಥಾಪನೆ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಪ್ರಯತ್ನ ಪಡ್ಬೇಕಾಗುತ್ತೆ.
ಹ್ಮ್
ಆಮೇಲೆ ಕೆಲವು ಹಾನಿಯನ್ನು ಅನುಭವಿಸ್ಬೇಕಾಗಿ ಬರ್ಬೋದು. ಆದ್ರೆ ಎಲ್ರೂ ಒಗ್ಗಟ್ಟಾಗಿ ನಿಂತ್ರೆ ಕೆಟ್ಟದ್ದನ್ನ ಕಡಿಮೆ ಮಾಡಿ ಒಳ್ಳೇದನ್ನ ಸ್ಥಾಪನೆ ಮಾಡಕ್ಕೆ ಬಹಳ ದಿವಸ ಬೇಕಾಗಲ್ಲ, ಬಹಳ ದಿವಸ ಬೇಕಾ.
ಹ್ಮ್
ಆದ್ರಿಂದ ಕೇವಲ ತಾಯಿ ತಂದೆಗಳ ಮೇಲೆ ಹಾಕ್ಬಿಟ್ಟು ಬಾಕಿಯವರೆಲ್ಲರೂ ತಮ್ಮ ಜವಾಬ್ದಾರಿಯಿಂದ ಯಾರೂ ಕೂಡ ನುಣುಚ್ಕೊಳ್ಳಬಾರ್ದು. ಪ್ರತಿಯೊಬ್ರು ಭಾವಿಸ್ಕೋಬೇಕು, ನಾನು ಈ ದೇಶದ ನಿರ್ಮಾತೃ. ಪ್ರತಿಯೊಬ್ರು ಭಾವಿಸ್ಕೋಬೇಕನ್ನ, ನಾನು ಈ ದೇಶದ ನಿರ್ಮಾಪಕ.
ಹೌದು.
ಒಳ್ಳೆ ದೇಶವನ್ನು ಕಟ್ಟಬೇಕಾದ್ರೆ, ನಾನು ಸಮೃದ್ಧ ದೇಶವನ್ನು ಕಟ್ಟಬೇಕಾದ್ರೆ ನನ್ನಿಂದ ಏನ್ ಕೆಟ್ಟದ್ದಾಗ್ತಾ ಇದೆಯೋ, ಸಿಕ್ ಸಿಕ್ಕಲ್ಲಿ ಒಗೆಯೋದಿರ್ಬೋದು, ಸಿಕ್ ಸಿಕ್ಕಲ್ಲಿ ಪ್ಲಾಸ್ಟಿಕ್ ಒಗೆದ್ ಬಿಡೋದು, ನೀವೇ ತಪ್ಪು ಮಾಡ್ತಾ ಮಾಡ್ತಾ ಮಕ್ಳಿಗೆ ಬುದ್ಧಿ ಹೇಳಿದ್ರೆ ಸಾಧ್ಯ ಇಲ್ಲ, ಅದನ್ನ ಎಂದೂ ಕೇಳಲ್ಲ.
ಹೌದು.
ಅದಕ್ಕೆ ನಾನು ಮೇಲಿಂದ ಮೇಲೆ ಒಂದು ಘಟನೆ ಹೇಳ್ತಿರ್ತೀನಿ.
ಹ್ಮ್
ಅಪ್ಪ ಪ್ರೊಫೆಸರ್, ಮಗನು ಪ್ರೊಫೆಸರ್. ನಮ್ಮ ಮೊಮ್ಮಗ ಹುಟ್ಟದ, ಅವನು ಒಂದ್ ಐದು ಆರು ವರ್ಷದವನು ಏಳು ವರ್ಷದವನಾದ, ಶಾಲೆಗೆ ಹೋಗ್ತಾ ಇದ್ದ. ಒಂದ್ ದಿವ್ಸ ಮಗು ಶಾಲೆಯಿಂದ ಬರ್ತಾ ಇದ್ದಾನೆ, ಇವನು ಮಗ ಅದೇ ಪ್ರೊಫೆಸರ್ ಇದ್ನಲ್ಲ, ಅವನು ಸಿಗರೇಟ್ ಸೇದ್ತಾ ಇದ್ದ. ಸಿಗರೇಟ್ ಸೇದ್ತಾ ಇರ್ಬೇಕಂದ್ರೆ ಮಗು ಬರ್ತಿರೋದನ್ನ ನೋಡಿ ದೂರದಿಂದ ನೋಡ್ದ. ತಕ್ಷಣ ಅದನ್ನ ಸಿಗರೇಟ್ ಆರಿಸ್ಬಿಟ್ಟು ಮಗು ಕಾಣ್ಲಾರ್ದಂಗೆ ಎಸೆದ್ಬಿಟ್ಟು ಹೋಗಿ ಮುಖ ತೊಳ್ಕೊಂಡ್ ಬಂದ. ಮಗು ಒಳಗಡೆ ಬರೋ ಹೊತ್ತಿಗೆ ಬಾಯಿಲೇನೋ ಪರಿಮಳವಾದದ್ದನ್ನ ಅಗೀತಾ ಬಂದ. ಅಪ್ಪ ಇದನ್ನೆಲ್ಲ ನೋಡ್ತಾ ಇದ್ದ, ಯಾರು ರಿಟೈರ್ಡ್ ಅಪ್ಪ, ಪ್ರೊಫೆಸರ್ ಅಪ್ಪ.
ಹ್ಮ್
ಆಮೇಲೆ ಮಗುನ ಮುದ್ದಾಡ್ದ, ಮಾತಾಡಸ್ದ, ಅವನ ಒಳಗಡೆ ಕಳಿಸಿದ, ಅವನು ಆಟ ಆಡಕ್ ಹೋದ. ಆವಾಗ ಇವ್ ಸೀನಿಯರ್ ಪ್ರೊಫೆಸರ್ ಇದ್ನಲ್ಲ ಅಪ್ಪ, ಅವನ್ ಕೇಳ್ದ, ಏನೋ ನನಗೆ ಬೆಲೆ ಕೊಡಲ್ಲ ನೀನು, ನಿನ್ ಮಗನಿಗೆ ಎಷ್ಟು ಬೆಲೆ ಕೊಡ್ತಿದೀಯಲ್ಲ, ಅವನ್ ಬಂದ್ರೆ ಸಿಗರೇಟ್ ಆರಿಸ್ಬಿಟ್ಟೆ, ಮಹಾ ಸಭ್ಯಸ್ಥ ಕಣಯ್ಯ ನೀನು, ತಮಾಷೆ ಮಾಡಿದ್ರು. ಆವಾಗ ಹೇಳ್ದ, ಅಪ್ಪ ಬೇಜಾರ್ ಮಾಡ್ಕೋಬೇಡ, ನಿನಗೆ ನಾನು ಯಾಕೆ ಬೆಲೆ ಕೊಡ್ತಾ ಇಲ್ಲ ಅನ್ನೋದು ಗೊತ್ತಾಗ್ಲಿಲ್ವಾ ಇನ್ನು, ಏನೋ ಗೊತ್ತಾಗ್ಲಿಲ್ವಲ್ಲ ಅಂದ. ಅಲ್ಲ, ನಾನ್ ಸಿಗರೇಟ್ ಸೇದೋದ್ ಕಲ್ತಿದ್ದೆ ನಿನ್ನಿಂದ, ಗೊತ್ತಾಯ್ತಲ್ವ. ಮತ್ತಿನ್ ನನ್ನ ಮಗ ಅದನ್ನ ಕಲಿಬಾರ್ದು, ಅವನು ನನ್ ಮಗು ಸಣ್ಣದಿದೆ ಇನ್ನು, ಅವನ್ ಕಲಿಬಾರ್ದು, ಅವನ ಎದುರಿಗೆ ಸೇದಿ ನಾನು ಕೆಟ್ಟದನ್ ಕಲಿಯಕ್ ಪ್ರೇರಣೆ ಆಗ್ಬಾರ್ದು ಅಂತ ಹೇಳಿ ಇಷ್ಟೆಲ್ಲ ಮಾಡ್ತಾ ಇದೀನಪ್ಪ ಅಂತ ಹೇಳಿದ್ನಂತೆ.
ಹ್ಮ್ ಓಹೋ.
ಹಂಗೆ ಅಂದ್ರೆ ನಾವು ಯಾವತ್ತೂ ಕೂಡ ಮಕ್ಕಳು ಏನ್ ಮಾಡ್ಬೇಕು ಅಂತ ನಾವ್ ಬಯಸ್ತೀವೋ ಅಥವಾ ನಾವು ಅವರಿಂದ ಕಲಿತೀವೋ ನಾವು ಅದನ್ನ ಮಾಡ್ಬೇಕು, ಒಳ್ಳೇದನ್ನ ಮಾಡ್ಬೇಕು. ಸಮಾಜ ಕೆಟ್ಟ ಹೋಯ್ತು, ಮಕ್ಳು ಕೆಟ್ಟ ಹೋದ್ರು, ಈಗಿನ ಕಾಲದ ಹುಡುಗರು ಸರಿ ಇಲ್ಲ, ಈ ಎಲ್ಲಾ ಮಾತುಗಳನ್ನು ಬಿಟ್ಬಿಡಿ. ಬಿಟ್ಟು ನಾವು ಈ ಸಮಾಜ ಕೆಡೋದಕ್ಕೆ ನಮ್ ಪಾತ್ರ ಏನು ಪ್ರತಿಯೊಬ್ರು ಆಲೋಚನೆ ಮಾಡ್ಕೊಂಡು ನಮ್ಮನ್ನ ನಾವು ತಿದ್ಕೊಳಕ್ ಶುರು ಮಾಡಿದ್ರೆ ಖಂಡಿತವಾಗಿಯೂ ಒಳ್ಳೆ ಸಮಾಜ ನಿರ್ಮಾಣ ಆಗುತ್ತೆ. ಇಡೀ ದೇಶವನ್ನ ಆದ್ರೆ ನಮ್ಮ ಸುತ್ತಮುತ್ತಲ ಪರಿಸರವನ್ನ ಚೆನ್ನಾಗಿ ಮಾಡೋದು ನಮ್ ಕೈಯಲ್ಲಿದೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಆದರ್ಶ ಆದ್ರೆ ಮೂರನೆಯ ಗುರು ಸಮಾಜ, ಸ್ನೇಹಿತರು, ಇವೆಲ್ಲ ಒಂದೇ ಕ್ಯಾಟಗರಿ ಬಂದ್ಬಿಡುತ್ತೆ.
ಹೌದು.
ಅಂತ ಒಳ್ಳೆ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ, ನಮ್ಮ ಸುತ್ತಮುತ್ತನಾದ್ರೂ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ.
ಕೇಳಿದ್ರಲ್ಲ ಕೇಳುಗರೆ, ಮಗುವಿನ ವ್ಯಕ್ತಿತ್ವ ಬೆಳವಣಿಗೆಗಾಗ್ಲಿ, ಸಮಾಜದ ಒಂದು ಉನ್ನತ ಪರಿಸರ ನಿರ್ಮಾಣಕ್ಕಾಗ್ಲಿ ನಾವೆಲ್ಲರೂ ಹೇಗೆ ನಮ್ಮ ಕರ್ತವ್ಯವನ್ನ ನಿಭಾಯಿಸಬೇಕು ಅನ್ನೋದರ ಕುರಿತು ಸಾಕಷ್ಟು ವಿಚಾರಗಳನ್ನ ಸ್ವಾಮೀಜಿಯವರು ತಿಳಿಸಿದ್ರು. ಈಗ ನಲವತ್ತೊಂದನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನ ಗಳಿಸಿದವರು ಯಾರು ಅಂತ ಹೇಳಿ ತಿಳ್ಕೊಳ್ಳೋ ಸಮಯ. ಜೊತೆಗೆ ಮೊದಲು ನಲವತ್ಮೂರನೇ ಸಂಚಿಕೆ ಅಂದ್ರೆ ಇವತ್ತಿನ ಸಂಚಿಕೆಯ ಪ್ರಶ್ನೆಯನ್ನ ಬರ್ತ್ಕೊಳ್ರಿ.
ಈ ವಾರದ ಪ್ರಶ್ನೆ, ಗುರುವಿನ ಮೂರನೇ ಸ್ಥಾನದಲ್ಲಿ ಬರತಕ್ಕಂಥವರು ಯಾರು ಯಾರು ಬರೆದು ಕಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ, ಗುರುವಿನ ಮೂರನೇ ಸ್ಥಾನದಲ್ಲಿ ಬರತಕ್ಕಂಥವರು ಯಾರು ಯಾರು ಬರೆದು ಕಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, ಮನಗುಂಡಿ, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು. ಕೇಳುಗರೆ, ನಲವತ್ತೊಂದನೇ ಸಂಚಿಕೆಯ ಪ್ರಶ್ನೆ, ಅಲೆಕ್ಸಾಂಡರನ ಗುರು ಯಾರು? ಉತ್ತರ ಅರಿಸ್ಟಾಟಲ್. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು, ಪ್ರಥಮ ಅದೃಷ್ಟಶಾಲಿಗಳು ಪ್ರಶಾಂತ್ ಗಣಪತಿ ಹೆಗಡೆ, ಅರ್ಚಕರು, ರಾಗಿ ಹೊಸಳ್ಳಿ, ಉತ್ತರ ಕನ್ನಡ ಜಿಲ್ಲೆ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಆನಂದ್ ದೇಸಾಯಿ, ನಿವೃತ್ತ ಬ್ಯಾಂಕ್ ಅಧಿಕಾರಿ, ಬೆಂಗಳೂರು. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಬಸವರಾಜ್ ಮಲ್ಲಿಕಾರ್ಜುನ್ ಹಡಪದ್, ಹಡಗಿಲ ಹಾರುತಿ, ತಾಲೂಕು ಹಾಗೂ ಜಿಲ್ಲೆ ಕಲಬುರಗಿ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ನಲವತ್ತೆರಡನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಪ್ರಣವ ಸ್ವರೂಪನು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವ ಪ್ರಕೃತಿ ಸಂಜ್ಞನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
Nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.